ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor KV Mahadev. So ಇತ್ತೀಚಿನ ವರ್ಷಗಳಲ್ಲಿ ಸುಮಾರು ಒಂದು 10-15 ಇಯರ್ಸಿಂದ ಈಚೆಗೆ ತುಂಬ ಜನಕ್ಕೆ lumbar spondylitis, cervical spondylitis, disc bulging, disc slip, so ಈ ಥರದ್ದು ಹಲವಾರು ಮತ್ತು ಸಯಾಟಿಕಾ, ಈ ಥರ ತುಂಬ ಕಾಯಿಲೆಗಳಿಂದ ಸಫರ್ ಮಾಡ್ತಾ ಇರೋರು ಇದ್ದೀರಿ. ಟೋಟಲ್ ನನ್ನ ಹತ್ರ ಒಂದು 2ರಿಂದ 2,500 ಜನ ಆಲ್ರೆಡಿ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾಗಿರುವಂತಹವರ ವಿಡಿಯೋಗಳನ್ನು ನೀವು ನೋಟಿಫಿಕೇಶನ್ ನೋಡಿಲ್ಲ ಅಂದರೆ ಸೊ ಯೂಟ್ಯೂಬ್ನಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಒತ್ತಿ ಸೊ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಸೊ ನಾನು ಬಿಸ್ನೆಸ್ ಪರ್ಪಸ್ಗಾಗಲಿ ಅಥವಾ ನನ್ನ ಹೆಸರನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕಲ್ಲ. ಸೊ ನನ್ನ ಹಾಸ್ಪಿಟ್ಲ್ಗಳಲ್ಲಿ ನಾನು ಪ್ರತಿ ದಿವಸ ನೋಡ್ತಾ ಇರ್ತೀನಿ. ಸೊ ಒಂದು hip replacement, knee replacement, cervical spondylitis ಹಾಗೂ ಡಿಸ್ಕ್ ಬಲ್ಜಿಂಗ್ ಆಗಿರುವಂತಹದ್ದು, ಡಿಸ್ಕ್ ಸ್ಲಿಪ್ಪು, ಹರ್ನಿಯಾ, ಈ ಥರ ಬಿಪಿ, ಶುಗರು, ಥೈರಾಯ್ಡು, ಕೊಲೆಸ್ಟ್ರಾಲ್, ಪಾರ್ಕಿನ್ಸನ್ಸ್, ಈ ಥರ ಹಲವಾರು ಕಾಯಿಲೆಗಳಿಂದ ನೂರಾರು ಜನ ಪೇಷಂಟ್ಗಳನ್ನ ನಾನು ನೋಡ್ತಾ ಇರ್ತೀನಿ. ಇನ್ಕ್ಲೂಡ್ ನಮ್ಮ ಫ್ಯಾಮಿಲಿಯಿಂದ ಹೊರಗಡೆಯಿಂದ ನೋಡ್ತಾ ಇರ್ತೀನಿ. ಸೊ ಈ ಡಿಸ್ಕ್ ಬಲ್ಜಿಂಗ್ ಆಗಿರುವಂತಹದ್ದು, ಡಿಸ್ಕ್ ಸ್ಲಿಪ್ ಆಗಿರುವಂತಹದ್ದು, ಸಯಾಟಿಕ್ ಆಗಿರುವಂತಹದ್ದು, ಸೊ ಈ ಥರದ್ದು ಸಮಸ್ಯೆಗಳು ಅಂದರೆ ಬೆನ್ನಿಗೆ, ಕುತ್ತಿಗೆಗೆ, ಭುಜಗಳಿಗೆ, ಸೊ ಸೊಂಟಕ್ಕೆ, ಮಂಡಿ ಜಾಯಿಂಟ್ಸ್ ಆಗುವಂತಹದ್ದು ಅಥವಾ ನಿಮಗೆ ಹೀಲ್ ಪೈನ್, ಹಿಮ್ಮಡಿಗಳ ನೋವು, ಈ ಥರದಕ್ಕೆಲ್ಲ ತುಂಬಾ ಜನ ಪೇಷಂಟ್ಗಳನ್ನ ನಾನು ಹಾಸ್ಪಿಟಲಲ್ಲಿ ನೋಡ್ತಾ ಇರ್ತೀನಿ, ನಮ್ಮ ಮನೆಗಳಲ್ಲೂ ನೋಡ್ತಿರ್ತೀನಿ. ಸೊ ಹಾಸ್ಪಿಟ್ಲ್ಗಳಲ್ಲಿ ಅದು ಕಮರ್ಷಿಯಲ್ ಆಗಿರ್ತದೆ. ಸೊ ಹಾಗಾಗಿ ಅಲ್ಲಿ ಕೋಟಿಗಟ್ಟಲೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಹಾಗಾಗಿ ಅಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಒಂದು 3.5 ಲ್ಯಾಕ್ಸಿಂದ 5 lakhs to 6 lakhs ಆಗ್ತದೆ. ಸೊ ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಕೆಲವೊಂದು ನಮಗೆ ಬೇಕಾದಂತಹ ಪೇಷಂಟ್ಗಳು ಅಥವಾ ನೇರವಾಗಿ ಹಾಸ್ಪಿಟ್ಲ್ ಬಿಟ್ಟು ನೇರವಾಗಿ ಮನೆಗೆ ಬಂದಂತಹ ಪೇಷಂಟ್ಗಳನ್ನು ಸೊ ನಾನು ಮನೆಯಲ್ಲೇ ಕ್ಲಿನಿಕನ್ನು ಇಟ್ಟುಕೊಂಡಿದ್ದೀನಿ. ಸೊ ಹಾಗಾಗಿ ಬೇಕಾದವ್ರಿಗೆ ಸೊ ಮನೆಯಲ್ಲೇ ಸೊ ಮಿಡ್ಲ್ ಕ್ಲಾಸ್ ಅಥವಾ ಪೂರ್ ಪೀಪಲ್ ಅಥವಾ ಯಾರೋ ಸಾಯಂಕಾಲ ಒಬ್ಬರು ಕಾಲ್ ಮಾಡಿದ್ರು, ಯಾರೋ ನಾನು ಸ್ವಲ್ಪ ಆಟೋ ಡ್ರೈವರ್ ಸರ್, ನನಗೆ ಅಷ್ಟೆಲ್ಲ ಕೊಡೋದಕ್ಕಾಗೋದಿಲ್ಲ ಅಂತೇಳಿ, ಆ ಥರದವ್ರಿಗೆಲ್ಲ ಸೊ ಮನೆಯಲ್ಲೇ ಟ್ರೀಟ್ಮೆಂಟ್ ಮಾಡ್ತಿರ್ತೀನಿ. ಸೊ ನಿಮಗೆ ಯಾವುದೇ ತರಹದ ಬೆನ್ನು ನೋವು, ಸೊಂಟ ನೋವು, ಕುತ್ತಿಗೆ ನೋವು, ಹಿಂಬಡಿ ನೋವು, ಮಂಡಿ ನೋವು, ಈ ಥರ ಸಮಸ್ಯೆಗಳಿಗೆ ನೀವು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ನೋಡಿ, ಇವರು ತುಮಕೂರಿನ ಸಿದ್ಧಗಂಗಾ ಮಠದಿಂದ ಬಂದಿರುವಂತಹವರು, ರಾಣಿಯಮ್ಮ ಅಂತೇಳಿ. ಸೊ ಇವ್ರದ್ದು ರಿಪೋರ್ಟನ್ನು ನೋಡ್ಬೋದು. ನಿಮಗೆ ಕ್ಲೋಸಾಗಿ ತೋರಿಸ್ತೀನಿ. ಸೊ ಅದು ನಿಮಗೆ ಉಲ್ಟಾ ಕಾಣಿಸ್ತಿದೆ ಅಂತ ಅನ್ನಿಸ್ತಿದೆ. ಸೊ ನಿಮಗೆ ರಿಪೋರ್ಟನ್ನು ನೋಡ್ಬೋದು. ಈ ರಿಪೋರ್ಟ್ನಲ್ಲಿ ಸೊ ಏನಿದೆ, ಟಿ ಬೋನ್ ಪ್ರಾಬ್ಲಮ್ಸ್ ಇದೆ. L1, L1 L2 dislocated ಅಂತಿದೆ, ಡಿಸ್ಕ್ ಡಿಸ್ಲೊಕೇಟ್ ಆಗಿದೆ ಅಂತ ಇದೆ. ಆಮೇಲೆ L2 L3 ಇದು ಡಿಸ್ಲೊಕೇಟ್ ಡಿಸ್ಕ್ ಅಂತಿದೆ, ರೆಡ್ಯೂಸ್ ಡಿಸ್ಕ್ ಅಂತ ಇದೆ, ರೆಡ್ಯೂಸ್ ಆಗಿದೆ ಅಂತೇಳಿ. ಸೊ ಮತ್ತೆ ಲಂಬರ್ 3 ಲಂಬರ್ 4 ಇದು ಅಷ್ಟೇ dislocated disc with the reduce disc ಅಂತ ಬಂದಿದೆ. ಲಂಬರ್ 4 ಲಂಬರ್ 5 ಇದು ಅಷ್ಟೇ dislocated disc with the reduce the disc ಅಂತ ಇದೆ, ಡೆಫ್ಯೂಸ್ ಅಂತ ಇದೆ, ಸೊ ಬಲ್ಜಿಂಗ್ ಆಗ್ತಿದೆ ಅಂತ ಇದೆ. ಸೊ ಈ ಥರದ್ದು ಪ್ರಾಬ್ಲಮ್ಸ್ ಅದು ಏನೇ ಇರಲಿ, ಸೊ ಇವ್ರಿಗೆ ಅದ್ರ ಜೊತೆಗೆ ಸರ್ವೈಕಲಲ್ಲಿ ಸೊ ನೀವು ಇದನ್ನ ರಿಪೋರ್ಟನ್ನು ನೋಡ್ಬೋದು ಇದನ್ನು. ಯಾಕೆಂದ್ರೆ ನಾನು MRI ನಿಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ನಾನು ನಿಮಗೆ MRI scan ತೋರಿಸ್ತಾ ಇಲ್ಲ. ಸೊ ನಿಮಗೆ ಜೊತೆಗೆ ಎಕ್ಸ್ರೇ ಕೂಡ ನಾನು ಇದನ್ನು ತೋರಿಸ್ತಾ ಇಲ್ಲ. MRI ಮಾಡಿಸ್ಕೊಬಂದಿದ್ದಾರೆ. L5 S1, ಅದ್ರ ಜೊತೆಗೆ C5 C6 C6 C7. So ಇದಿಷ್ಟು ಪ್ರಾಬ್ಲಮ್ಸ್ ಇದೆ ಅಂತ ಇದೆ. Lumbar 3, lumbar 4, lumbar 4, lumbar 5, so cervical 5, cervical 6, cervical 7, ಇದಿಷ್ಟು ಕೂಡ ಪ್ರಾಬ್ಲಮ್ಸ್ ಇದೆ. Cervical spondylitis and lumbar spondylitis ಅಂತೇಳಿ ರಿಪೋರ್ಟ್ ಹೇಳ್ತಾ ಇದೆ. ಸೊ ಇವ್ರಿಗೆ ಕರೆಕ್ಟಾಗಿ ಇವ್ರು ಬಂದು ಏನೋ ಒಂದು 20-21 ಡೇಸ್ ಅಥವಾ ಒಂದು 22 ಡೇಸ್ ಆಗಿರ್ಬೋದು ಇವರು ನನ್ನ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೋದು ಶುರು ಮಾಡಿ. ಸೊ ಇವ್ರಿಗೆ ನಾನು ಏನೇ ಟ್ರೀಟ್ಮೆಂಟ್ ಮಾಡ್ತೀನಿ ಅಂದರೆ lumbar spondylitis and cervical spondylitis, ಅದ್ರ ಜೊತೆಗೆ ಸೊ ಇವರಿಗೆ BP ಎಷ್ಟು ವರ್ಷದಿಂದ ಇತ್ತು ಆ ತಾಯಿ ನಿಮಗೆ?
4 ವರ್ಷದಿಂದ.
4 ವರ್ಷದಿಂದ ಇದ್ದಂತಹ BP within 22 ಡೇಸ್ನಲ್ಲಿ ಯಾವುದೇ ಮೆಡಿಸಿನ್ಸ್, ಅವರು 4 ಇಯರ್ಸಿಂದ ಏನು ಅವ್ರು ಇಂಗ್ಲೀಷ್ ಮೆಡಿಸಿನ್ಸ್ ತಗೋತಿದ್ರು ಅದನ್ನು ಸ್ಟಾಪ್ ಮಾಡಿಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಅವ್ರಿಗೆ ನಾರ್ಮಲ್ ಆಗಿ ನಾನು 3-4 ಟೈಮ್ BP check ಮಾಡಿದ್ದೀನಿ, ಪಲ್ಸು ಡೈಲಿ ನೋಡ್ತಿರ್ತೀನಿ, ಚೆಕ್ ಮಾಡ್ತಿರ್ತೀನಿ. BP ಯಾವುದೇ ಮೆಡಿಸಿನ್ಸ್ ಇಲ್ಲದೇ ಸೊ ನಾರ್ಮಲ್ ಆಗಿ ಬಂದಿದೆ. ಹೇಗೆ ಅಂತ ಕೇಳ್ತೀರಾ, ಮೆಡಿಸಿನ್ಸ್ ತಿಳಿಸ್ಬಿಟ್ಟು ಹೇಗೆ BP control ಮಾಡ್ತಾರೆ ಅಂದರೆ, ನಾನು ಮಾರ್ನಿಂಗ್ ಈವ್ನಿಂಗ್ ಅವರಿಗೆ ಮನೆಯಲ್ಲೇ ಮೆಡಿಸಿನ್ಸ್ ಕೊಡ್ತೀನಿ. ಅದು ಪ್ಯೂರ್ ಆಯುರ್ವೇದ ಜೊತೆಗೆ ಕಷಾಯಗಳು ಕೊಡ್ತಿದ್ದೀನಿ. ಅದ್ರದ್ದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಯೋಗ ಥೆರಪಿ ಕೊಡ್ತಿದ್ದೀನಿ. ಅದ್ರ ಜೊತೆಗೆ ಈಗ ಇವರಿಗೆ ನಿಮಗೆ ಇದೆಷ್ಟು ಎಷ್ಟು ವರ್ಷದಿಂದ ಇದೆ ಥೈರಾಯ್ಡ್?
23 ವರ್ಷ.
22-23 ಇಯರ್ಸಿಂದ ಇವರಿಗೆ ಸೊ ಥೈರಾಯ್ಡ್ ಪ್ರಾಬ್ಲಮ್ಸ್ ಕೂಡ ಇದೆ. ಈ 22 ಇಯರ್ಸಿಂದ ಇರುವಂತಹ ಥೈರಾಯ್ಡ್ ಪ್ರಾಬ್ಲಮ್ಸ್ ನಾನು ಲಾಸ್ಟ್ 2 ಡೇಸ್ ಎಗೋ ಅದನ್ನು ಕೂಡ ನಾನು ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಅದನ್ನು ಟೆಸ್ಟ್ ಮಾಡಿಸ್ಕೊ ಬನ್ನಿ ಅಂತ ಹೇಳಿದ್ದೀನಿ. ಅದರಲ್ಲೂ ಕೂಡ ಕಂಪ್ಲೀಟ್ ಕ್ಯೂರ್ ಆಗಿದೆ, ಅಂದರೆ ನಾರ್ಮಲ್ ಬಂದಿದೆ. ಇಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಸೊ ನಾರ್ಮಲ್ ಬಂದ್ಬಿಟ್ಟಿದೆ ಯಾವುದು ಥೈರಾಯ್ಡ್. ನೆಕ್ಸ್ಟು ಅವರಿಗೆ ಒಂದು 4 ಮಂತ್ಸ್ ಥೈರಾಯ್ಡ್ಗೆ ನಾನು ಆಯುರ್ವೇದ ಮೆಡಿಸಿನ್ಸ್ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಥೈರಾಯ್ಡ್ ಗ್ಲ್ಯಾಂಡನ್ನು ಹೆಂಗೆ ಸ್ಟಿಮ್ಯುಲೇಟ್ ಮಾಡ್ಕೋಬೇಕು ಅಂತೇಳಿ ಡೈಲಿ ಅದನ್ನು ಮಸಾಜ್ ಥೆರಪಿನಲ್ಲಿ ಮಾಡ್ತಾ ಇದ್ದೀನಿ. ಅದನ್ನು ನಾವು ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತ ಅಥವಾ ಮರ್ಮ ಚಿಕಿತ್ಸೆ ಅಥವಾ ವರ್ಮ ಚಿಕಿತ್ಸೆ ಅಂತಲೂ ಹೇಳ್ತಾರೆ. ಸೊ ಅದನ್ನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಥೈರಾಯ್ಡ್ ವಿತಿನ್ 22 ಡೇಸ್ನಲ್ಲಿ ನಾರ್ಮಲ್ ಬಂದಿದೆ.
ಸೊ ಒಂದು ಸ್ವಲ್ಪ ದಿವಸ ಆದಮೇಲೆ ಅದನ್ನು ಬಿಡಿಸ್ಬಿಡೋದಕ್ಕೆ ಹೇಳ್ತೀನಿ. ಅವ್ರಿಗೆ ಸ್ಟಿಮ್ಯುಲೇಟು ಮತ್ತು ಕೆಲವೊಂದು ಮನೆಯಲ್ಲೇ ಅವರು ಏನೇನು ಕಷಾಯಗಳು ಮಾಡ್ಕೋಬೇಕು, ಸೊ ಅದಕ್ಕೆ ಥೈರಾಯ್ಡ್ಗೆ ಏನೇನು ಎಕ್ಸಸೈಸಸ್ ಮಾಡಬೇಕು ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಅದನ್ನು ಅವರು ಕಂಪಲ್ಸರಿ ಮಾರ್ನಿಂಗ್ ಟು ಈವ್ನಿಂಗ್ ಅಥವಾ ಫ್ರೀ ಇದ್ದಾಗ ಮಧ್ಯಾಹ್ನ ಟೈಮ್ನಲ್ಲೂ ಕೂಡ ಮಾಡ್ಕೊಳ್ಳೋಕೆ ಹೇಳಿದ್ದೀನಿ, ಮಾಡ್ಕೋತಿದ್ದಾರೆ. ಸೊ ತುಂಬ ಜನಕ್ಕೆ ಏನಪ್ಪ ಡೌಟ್ ಅಂದರೆ, ಸೊ ನಾನು ತುಂಬ ಜನ ಡಾಕ್ಟರ್ ಹತ್ರ ಹೋದೆ, ದೊಡ್ಡ ದೊಡ್ಡ ಸರ್ಜನ್ ಹತ್ರ ಹೋಗಿದ್ದೆ, ಮತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳಿಗೆ ಹೋಗಿದ್ದೆ. ಸೊ ನಾನು ತುಂಬ ಕಡೆ ಅವ್ರು ಎಲ್ಲೆಲ್ಲಿ ಜನ ಹೇಳ್ತಾರೆ ಎಲ್ಲ ಕಡೆ ಹೋಗಿ ಬಂದೆ, ದೇವ್ರು ಮಾಡಿದೆ, ಮತ್ತೆ ಇನ್ನೇನೋ ಮಾಡಿದೆ. ಆಗಿದೆಯಾ? ಜಾಸ್ತಿ ಇದೆಯಾ? ಕಡಿಮೆ ಆಗ್ತದೆ. ಸೊ ಈ ಥರ ತುಂಬ ಜನ. ಮತ್ತೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನಮ್ಮಂಥವ್ರು ಒಬ್ಬೊಬ್ರು ಇದ್ದೀವಿ ಅನ್ನೋದು, ಇದ್ದಾರೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಇವ್ರು ಬಂದಿದ್ದಾರೆ, ಇವ್ರಿಗೆ ಯಾರೋ ಗೊತ್ತಿರೋರು ಕೇಳಿದಾಗ ನನಗೆ ಈ ಥರ ಸೊಂಟ ನೋವು ಅಥವಾ ಈ ಥರ ಡಾಕ್ಟರ್ ಹೇಳಿದ್ದಾರೆ, ಸರ್ಜರಿ ಮಾಡಬೇಕು ಅಂತ ಹೇಳಿದ್ದಾರೆ, ಆಪರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂದರೆ ಇವರು ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ, ಇಲ್ಲ ನಾವು ಇಂಥವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಂಡ್ವಿ, ಸೊ ನಮಗೆ ಏನು ಪ್ರಾಬ್ಲಮ್ಸ್ ಇಲ್ಲ, ಕಂಪ್ಲೀಟ್ ಇಷ್ಟು ದಿವಸದಲ್ಲಿ ನಮಗೆ ಸರಿ ಹೋಯ್ತು ಹೋಗಿ ಅಂತೇಳಿ. ಈ ಥರ ಜನರ ಬಾಯಿಂದ ಜನರ ಬಾಯಿಗೆ ಹೋಗ್ತಾ ಇದೆ ಹೊರತು ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ನಂದು ಸಾವಿರಾರು ವಿಡಿಯೋಗಳಿದೆ, ಪಾಪ ಜನರಿಗೆ ಅದನ್ನ ನೋಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಕೋಟ್ಯಾಂತರ ವಿಡಿಯೋಗಳಿರೋದ್ರಿಂದ ನಮ್ಮ ವಿಡಿಯೋಗಳನ್ನ ಸೊ ನೀವು ಟೈಪ್ ಮಾಡಿದ್ರೆ ಮಾತ್ರ ಟ್ರೆಡಿಷನಲ್ ಆಯುರ್ವೇದ ಡಾಕ್ಟರ್ ಅಥವಾ ಯೋಗ ಗುರು KV Mahadev, traditional Ayurveda doctor KV Mahadev ಅಂತ ಟೈಪ್ ಮಾಡಿದ್ರೆ ನಮ್ದು 4000 ವಿಡಿಯೋಗಳು ಬರುತ್ತೆ. ಅದ್ರಲ್ಲಿ ನಿಮ್ಗೆ ಒಂದು 2000 ಈ ಪ್ರಾಬ್ಲಮ್ಸ್ಗೆ ನಿಮಗೆ bone fracture, BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, liver stone, gall bladder stone, PCOD, PCOS, irregular period, jaundice, ಮತ್ತು ನಿಮಗೆ ಕೈಕಾಲು ಫ್ರ್ಯಾಕ್ಚರ್ ಆಗಿರೋರು, ನರ ದೌರ್ಬಲ್ಯ ಇರುವಂತಹವರು, ಈ ಥರದ್ದು ಸಾವಿರಾರು ವಿಡಿಯೋಗಳು ಸಿಗ್ತದೆ. ಸೊ ಅದನ್ನು ದಯವಿಟ್ಟು ನೋಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಸೊ ಈ ಥರ ಪ್ರಾಬ್ಲಮ್ ಇರೋರಿಗೆ ನೋಡಿ, ವಿತಿನ್ 22 ಡೇಸ್ನಲ್ಲಿ ತುಂಬ ಜನ ಹೇಳ್ತಾರೆ, ಡಾಕ್ಟರ್ಗಳು ಹೇಳ್ತಾರೆ ಅಥವಾ ಬೇರೆಯವ್ರು ಹೇಳ್ತಾರೆ, ನೀವು ಬದುಕಿರೋ ತನಕ BPಗೆ ಟ್ಯಾಬ್ಲೆಟ್ ತಗೋಬೇಕು ಅಂತ. ನೋ, ತಗೊಳ್ಳೋ ಆಗಿಲ್ಲ, ತಗೋಬಾರ್ದು. ಸೊ ಅದನ್ನ ಬೇಕಾದ್ರೆ ನಾನು ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಒಂದೇ ಒಂದು ನೀವು BPಗೆ ತಗೊಂಡ್ರೆ ಅದರಿಂದ 16 ಕಾಯಿಲೆಗಳು ನಿಮ್ಗೆ ಎಕ್ಸ್ಟ್ರಾ ಬರ್ತದೆ. ಸೊ ನಿಮ್ಮ ಲೈಫ್ ಸ್ಟೈಲ್ ಮತ್ತೆ ನಿಮ್ಮ ಫುಡ್ ಸ್ಟೈಲ್ ಸರಿ ಮಾಡಿಕೊಂಡು ನಾನು ಹೇಳಿದ ಥರ ಕರೆಕ್ಟಾಗಿ ನೀವು ಫಾಲೋ ಮಾಡ್ತಂದ್ರೆ ಕಂಪ್ಲೀಟ್ BPನ ರಿವರ್ಸ್ ಮಾಡ್ಬೋದು, ಥೈರಾಯ್ಡ್ ರಿವರ್ಸ್ ಮಾಡ್ಬೋದು, ಶುಗರ್ ರಿವರ್ಸ್ ಮಾಡ್ಬೋದು. ಸೊ ಆ ಉದ್ದೇಶಕ್ಕೆ ಅಂತಲೇ ನಾನು ನಿಮ್ಗೆ ಈ ವಿಡಿಯೋ ಮಾಡ್ತಾ ಇರೋದು. ಜನಗಳಿಗೆ ತಲುಪಲಿ, ಜನಗಳಿಗೆ ಒಂದು ಸೊ ಜ್ಞಾನೋದಯ ಆಗಲಿ. ತುಂಬಾ ಇನ್ನು ಎಷ್ಟೋ ಹಿಂದೆ ಇದ್ದೀರಿ, ಇದಕ್ಕೆ ಆಪರೇಷನ್ ಬಿಟ್ಕೊಂಡ್ರೆ ಬೇರೆ ಏನೋ ಗತಿ ಇಲ್ವೇನೋ ಅಂತೇಳಿ. ಇಲ್ಲಿ ಕೆಳಗಡೆ ಇನ್ನೊಬ್ಬರು ಪೇಷಂಟ್ ಮಲಗಿದ್ದಾರೆ, ಅವ್ರಿಗೂ ಅರ್ನಿಯಾ ವಿತ್ ಲಂಬರ್ದು ಪ್ರಾಬ್ಲಮ್ಸ್ ಇದೆ, ಅವ್ರಿಗೂ ಡಿಸ್ಕ್ ಬಲ್ಜಿಂಗ್ ಆಗಿದೆ, ಸೊ ಸಯಾಟಿಕ್ ಆಗಿದೆ, ಸೊ ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತಾ ಇದೆ. ಸೊ ಹಾಗಾಗಿ ಸೊ ಅಮ್ಮನ್ನ ಮಾತಾಡ್ತಾ ಹೋಗೋಣ. ಸೊ ಅವರೇ ನಿಮ್ಗೆ ಹೇಳ್ತಾರೆ. ಸೊ ಇದು ಯಾವುದು ಕೂಡ ಯಾರನ್ನ ನಮಗೆ ಗೊತ್ತಿರೋರ್ನ ಕರ್ಕೊಂಡು ಬಂದು ದುಡ್ಡು ಕೊಟ್ಟಿಟ್ಕೊಂಡು ಸೊ ಅವ್ರಿಗೆ ಒಂದು 500 ಸಾವಿರನ ಕೊಟ್ಟು ಒಂದು ವಿಡಿಯೋ ಮಾಡಿ ಅಂತೇಳಿ, ಇದು ಫೇಕ್ ವಿಡಿಯೋ ಅಲ್ಲ, ಇದು ಟ್ರೂ ವಿಡಿಯೋ. ಹೇಳ್ತಾ ನಿಮ್ಮ ಹೆಸರು?
ರಾಣಿ ಅಂತ. ನಾನು
ಎಲ್ಲಿಂದ ಬಂದಿದ್ದೀರಿ?
ಸಿದ್ಧಗಂಗಾ ಮಠದಿಂದ, ತುಮಕೂರು.
ಸೊ ನೀವು ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನನ್ನ ಟ್ರೀಟ್ಮೆಂಟ್ ಹೇಗಿತ್ತು, ನಿಮ್ಗೆ ಏನು ಅನಿಸ್ತು, ಇವಾಗ ನಿಮ್ಮ ಕಂಡೀಷನ್ಸ್ ಹೇಗಿದೆ, ಅದನ್ನು ಎಕ್ಸ್ಪ್ಲೇನ್ ಮಾಡಿ ತಾಯಿ.
ನನಗೆ ಬಿಪಿ ನಾರ್ಮಲ್ ಇದೆ, ಥೈರಾಯ್ಡು ಕಮ್ಮಿ ಆಗಿದೆ. ಯೋಗ, ಎಕ್ಸಸೈಸು, ಕಷಾಯ ಎಲ್ಲ ಕೊಡ್ತಿದ್ದಾರೆ. ಹೋಮಿಯೋಪತಿದು ತೊಗೊತಾ ಇದ್ದೀವಿ.
ಆಯುರ್ವೇದ, not homeopathy.
Ayurveda, ಸಾರಿ, ಆಯುರ್ವೇದದ್ದು. ಬೆಳಗ್ಗೆ 2 ಟೈಮು, ಸಾಯಂಕಾಲ 2 ಟೈಮ್ ಬಂದು ಇಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದೀವಿ.
2 hours.
2 hours.
ಕೇಳಿಸೋದಿಲ್ಲ ಅದು ವಿಡಿಯೋದಲ್ಲಿ ಕೇಳೋರಿಗೆ ಸ್ವಲ್ಪ ಜೋರ ಮಾತಾಡಿ, ಅದು ಸ್ವಲ್ಪ ಡಿಸ್ಟೆನ್ಸ್ ದೂರ ಇರೋದ್ರಿಂದ ಕೇಳಿಸೋದಿಲ್ಲ. ಸೊ ನಿಮಗೆ ಟ್ರೀಟ್ಮೆಂಟ್ ಹೇಗಾಗ್ತಾ ಇದೆ, ನಿಮ್ಮ ಅನಿಸಿಕೆ, ವಾಟ್ಸ್ your opinion? ನಿಮ್ಗೆ ಇವಾಗ ಲಂಬರ್ ಸ್ಪಾಂಡಿಲೈಟಿಸು, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂತ ಬಂದ್ರಲ್ಲ, ಇವಾಗ ನಿಮಗೆ ಅದು ಕ್ಯೂರ್ ಆಗಿದೆಯಾ ಇಲ್ವಾ?
ಹಾಂ ಹಾಂ, ಚೂರು ಇಲ್ಲ, ವಾಸಿ ಆಗಿದೆ,
ಕ್ಯೂರ್ ಆಗಿದ್ರೆ ಯಾವ ಥರ ಆಗಿದೆ?
ವಾಸಿ ಆಗಿದೆ ನಮಗೆ ಪೂರ್ತಿ. ಇಲ್ಲಿ
ಪಾಪ ಕೆಲವರಿಗೆ ಹಿಂಗೆ ವಿಡಿಯೋ ಮುಂದ್ಗಡೆ ಕುಂತ್ಕೊಂಡು ಬೇರೆ ಟೈಮ್ನಲ್ಲಿ ನನ್ನ ಹತ್ರ ಬೇಕಾದಷ್ಟು ಶೇರ್ ಮಾಡ್ಕೋತಾರೆ. ನಾನು ಹೇಳ್ತೀನಿ, ವಿಡಿಯೋ ಮಾಡುವಾಗ ಈ ಪಾಯಿಂಟ್ಗಳನ್ನ ಹೇಳಿ, ಜನಕ್ಕೆ ಅರ್ಥ ಆಗ್ತದೆ. ಇಲ್ಲಾಂದ್ರೆ ಅವ್ರು ಏನ್ ಅನ್ಕೋತಾರೆ ಅಂದ್ರೆ, ಅಯ್ಯೋ ಸುಳ್ಳಿರ್ಬೇಕು, ಏನೋ ನೋಡಿ ಅವ್ರು ಏನೋ ಮಾತಾಡೋಕ್ಕೆ ಬರ್ತಿಲ್ಲ, ಎಲ್ಲರೂ ಇವರೇ ಡಾಕ್ಟರೇ ಮಾತಾಡ್ತಿದ್ದಾರೆ, ಸೊ ಇವ್ರು ಏನೋ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ನೀವು ಕ್ಲಾಸ್ ತಗೊಳ್ಳುವಾಗ ಅಥವಾ ಟ್ರೀಟ್ಮೆಂಟ್ ತಗೊಳ್ಳುವಾಗ ನೀವು ಏನೇನು ಒಪಿನಿಯನ್ ಹೇಳ್ತೀರಿ, ಆ ಒಪಿನಿಯನ್ಗಳನ್ನ ವಿಡಿಯೋ ಮುಂದೆ ಹೇಳಿ ಜನಕ್ಕೆ ತಲುಪಲಿ ಅಂತ ಹೇಳ್ತೀನಿ. ಪಾಪ ಅವ್ರು ಯಾಕೋ ಒಂದೊಂದೇ ಮಾತಾಡಿ ಸುಮ್ಮನೆ ಆಗ್ತಿದ್ದಾರೆ. ಓಪನ್ ಮಾತಾಡಿ. ನನ್ನ ಹತ್ರ ನೀವು ಬೇರೆ ಟೈಮಲ್ಲೆಲ್ಲ ಹೇಳ್ತಿರಲ್ಲ, ಸೊ ನನಗೆ ತುಂಬ ವರ್ಷದಿಂದ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಇವಾಗ ಇಷ್ಟು ವರ್ಷದಿಂದ ಕೂತ್ಕೋತಿದ್ದೀವಿ, ನನಗೆ ಈ ಥರ ಪೇನ್ ಇತ್ತು, ಈ ಥರ ಪ್ರಾಬ್ಲಮ್ ಆಗ್ತಿತ್ತು, ಸೊ ಇವಾಗ ಕೈ ಎತ್ತೋಕೆ ಅದೆಲ್ಲ ಹೇಳ್ತಿರಲ್ಲ, ಅದನ್ನು ಹೇಳಿ.
ಡಾಕ್ಟ್ರ ಹೋಗಿದ್ದ ಒಂದು 5-6 ಡಾಕ್ಟ್ರು ಹೇಳಿದ್ರು, ಇದು ಮಾತ್ರೆ ತಗೊಳ್ಳಿ ಅನ್ನೋರು, ತಗೊತಿದ್ದೋ. ಆದರೂ ಒಂದು ಅವ್ರು ಕೊಟ್ಟಾಗ ಒಂದು ವಾರ ಕಮ್ಮಿ ಆಗೋದು, ತಿರ್ಗಿ ಹಾಗೆ ಶುರುವಾಗ್ತಿತ್ತು. ಏನು ಇದು ಸರೋಗ್ತಿರ್ಲಿಲ್ಲ. ಎಷ್ಟು ಡಾಕ್ಟ್ರು ತೋರಿಸಿದೀನ ಹಂಗೆ ಕಮ್ಮಿ.
ಯಾವ್ಯಾವುದಕ್ಕೆ ತೋರಿಸಿದ್ರಿ ಅಂತ ಹೇಳಿ.
ಇದು ವೆರಿಕೋಸ್ಗೆ, ಥೈರಾಯ್ಡು, ಬಿಪಿಗೆ, ಆಮೇಲೆ ಸೊಂಟ ನೋವಿಗೆ ಎಲ್ಲ ತೋರಿಸ್ತು. ಎಲ್ಲೂ ಸರೋಗಲಿಲ್ಲ. ಅದಕ್ಕೆ ಇಲ್ಲಿ ನಮ್ಮ ನಾದಿನಿಯವರು ಹೇಳಿದ್ರು, ಇಲ್ಲಿ ಬಂದು ತೋರಿಸ್ತಾ ಇದ್ದೀವಿ. ಈಗ 20 ದಿವಸದಲ್ಲಿ ಆರಾಮಾಗಿದ್ದೀವಿ, ಎಲ್ಲ ವಾಸಿ ಆಗಿದೆ. ಆಮೇಲೆ ಇಲ್ಲಿ ಯೋಗ ಎಲ್ಲ ಹೇಳ್ಕೊಡ್ತಾರೆ. ಆಮೇಲೆ ಕೆಳಗಂತೂ ನಾವು 5-6 ವರ್ಷ ಆಯಿತು ನಾ ಕೆಳಗೆ ಕೂತಿರ್ಲಿಲ್ಲ. ಈಗ ಆರಾಮಾಗಿ ಚಕ್ರ ಬಕ್ಲು ಹಾಕ್ಕೊಂಡು ಕೆಳಗೆ ಕೂತ್ಕೊತೀವಿ, ಆರಾಮಾಗಿ 1 ಅವರ್ ಕೂತ್ಕೊತೀವಿ.
ಭುಜಗಳು ಮತ್ತೆ ಕುತ್ತಿಗೆ ನೋವಿಗೆ ಕೈಗಳನ್ನೇ ಎತ್ತೋಕ್ಕಾಗ್ತಿರಲಿಲ್ಲ ಅಂತ ಹೇಳ್ತಿದ್ರು, ಅದನ್ನು ಹೇಳಿ.
ಕೈ ಕತ್ತು ಈಗ ತಿರುವಕ್ಕಾಗ್ತಿರ್ಲಿಲ್ಲ. ಆಮೇಲೆ ಬಲಗೈಲಿ ಏನು ಕೆಲಸನೂ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ. ಏನೋ ಒಂಚೂರು ಜಾಸ್ತಿ ಕೆಲಸ ಮಾಡಿದ್ರೆ ಕೈ ಹಿಂಗೆಲ್ಲ ನೋವು ಬಂದ್ಬಿಡೋದು. ನಾನು ಏನೋ ಏನೋ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ಇಲ್ಲಿ ಬಂದಮೇಲೆ ಕೈಯೆಲ್ಲ ಎತ್ತುತ್ತೀನಿ, ಎಕ್ಸಸೈಸ್ ಎಲ್ಲ ಮಾಡ್ತೀನಿ. ಇದು ಏನು
ಪರವಾಗಿಲ್ಲ, ನಿಮ್ಗೆ ಏನು ಅನಿಸ್ತು ಅದನ್ನು ಹೇಳಿ.
ಎಕ್ಸಸೈಸ್ ಎಲ್ಲ ಹೇಳ್ಕೊಡ್ತಾರೆ, ಕೈ ಎತ್ತೋದು ಮಾಡೋದು, ಅದರಿಂದ ಎಲ್ಲ ಅನುಕೂಲ ಆಗಿದೆ.
ಸೊ ಇವಾಗ ನಿಮಗೆ ಏನು ಪ್ರಾಬ್ಲಮ್ ಇತ್ತು? ಬಿಪಿ ಇಲ್ಲ, ಥೈರಾಯ್ಡ್ ನಾರ್ಮಲ್ ಆಗಿದೆ, ಸೊ ನಿಮಗೆ ಲಂಬರ್ ಸ್ಪಾಂಡಿಲೈಟಿಸ್ ಇಲ್ಲ, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಕಂಪ್ಲೀಟ್ ಕ್ಯೂರ್ ಆಗಿದೆ.
ಥೈರಾಯ್ಡ್ ನಾರ್ಮಲ್ ಇದೆ. ಎಷ್ಟೋ ಸಲ ಮನೇಲಿ ಬಗ್ಗಿ ಕೆಲಸ ಮಾಡ್ಬೇಕಾದ್ರೆ ಆಗ್ತಾನೇ ಇಲ್ಲ. ಎಷ್ಟೋ ಸಲ ಅತ್ತು ಬಿಟ್ಟಿದ್ದೀನಿ ನೋವಿಗೆ, ಸೊಂಟ ನೋವಿಗೆ. ಈಗ ಎಲ್ಲ ಕಮ್ಮಿ ಆಗಿದೆ. ಎಷ್ಟು ದಿವಸದಿಂದ ನೋವಿಂದ ನರಳುತ್ತಿದ್ದೋ.
ಸೊ ವೆಯ್ಟ್ ಎಷ್ಟು ಕೆಜಿ ಕಡಿಮೆ ಆಗಿದೆ?
65 kg ಇದೆ, ಈಗ 61 kg ಏನೋ ಆಗಿದ್ದೀನಿ ಒಂದು 20 ದಿವಸಕ್ಕೆ.
ಸೊ ಸ್ನೇಹಿತರೆ ಮತ್ತು ಬಂಧುಗಳೇ, ನಾನು ಹೇಳೋದಿಷ್ಟೇ. ಸೊ ನೀವು ನಂಬಬಹುದು, ಯಾಕೆಂದ್ರೆ ತುಂಬ ಜನಕ್ಕೆ ನನಗೆ ಕಾಲ್ ಮಾಡ್ತಿರ್ತಾರೆ, ಬರ್ತಾರೆ. ಅಂದ್ರೆ ನಂದೇನು ಗೊತ್ತಾ, ನಾನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡೋದಿಲ್ಲ. ಬೇಕು ಅಂದ್ರೆ ನೀವಲ್ಲಿ ಲಕ್ಷ ಲಕ್ಷ ಕೊಡೋಕೆ ರೆಡಿ ಇದ್ರೆ ನಾವು ಬೇಕಾದ್ರೆ ಬಂದು ನಿಮ್ಗೆ ಸರ್ಜರಿ ಮಾಡ್ಕೊಡ್ತೀವಿ. ನನ್ನ ಕಲೀಗ್ಸ್ ಇದ್ದಾರೆ ಅಥವಾ ನಮಗೆ ಗೊತ್ತಿರುವಂತಹ ಸರ್ಜನ್ಸ್ ಇದ್ದಾರೆ, ಇನ್ಕ್ಲೂಡ್ ನಾವು ಕೂಡ ಬರ್ತೀವಿ ಓಟಿಗೆ. ಸೊ ಅದಕ್ಕೆ ನೀವು ಅಷ್ಟು ದುಡ್ಡನ್ನ ಅನ್ನೆಸೆಸರ್ಲಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಸರ್ಜರಿ ಆಯಿತು ಅಂದ್ರೆ ಅದು it's very tricky, ತುಂಬ ಕಷ್ಟ, ಮತ್ತೆ ಫ್ಯೂಚರ್ ಇರುವುದಿಲ್ಲ. ನೀವು ಸರ್ಜರಿ ಆಯ್ತು ಅಂದ್ರೆ ಕೆಳಗಡೆ ಬಗ್ಗುವಾಗಿಲ್ಲ, ಲೈಫ್ ಲಾಂಗ್ ನೀವು ಬದುಕಿರೋ ತನಕ ಕೆಳಗಡೆ ಬಗ್ಗುವಾಗಿಲ್ಲ, ಭಾರ ಎತ್ತುವಾಗಿಲ್ಲ, ಕೆಳಗಡೆ ಕುಂತ್ಕೊಳ್ಳುವಾಗಿಲ್ಲ, ಸ್ಟೇರ್ ಕೇಸ್ ಹತ್ತುವಾಗಿಲ್ಲ, ಮಾಡಿ ಮೆಟ್ಲು ಬೆಟ್ಟಗಳು ಹತ್ತುವಾಗಿಲ್ಲ, ಡ್ರೈವಿಂಗ್ ಮಾಡುವಾಗಿಲ್ಲ, ಟೂ ವೀಲರ್ ಡ್ರೈವಿಂಗ್ ಎಲ್ಲ ಮಾಡುವಾಗಿಲ್ಲ. ಮತ್ತೆ ನಿಮ್ಗೆ ಏನಾದರೂ ಆ ಇನ್ಫೆಕ್ಷನ್ ಎಗೇನ್ ಏನಾದರೂ ಇನ್ಫೆಕ್ಷನ್ ಆಯಿತು ಅಂದರೆ ಸೊ ತುಂಬ ಕಷ್ಟ ಆಗ್ತದೆ ನಿಮಗೆ. ಅದನ್ನು ಪೇಯ್ನ್ ಕಡಿಮೆ ಆಗಲಿ ಅಂತ ಪೇಯ್ನ್ ಕಿಲ್ಲರ್ಗಳು ಕೊಟ್ಟಿರ್ತೀವಿ, ಮತ್ತು ಸ್ವಲ್ಪ ಸಮ್ ಟೈಮ್ ಅದನ್ನು ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಅದ್ರ ಸೈಡ್ ಎಫೆಕ್ಟ್ ಇರ್ತದೆ, ಅನೆಸ್ಥೇಷಿಯಾ ಸೈಡ್ ಎಫೆಕ್ಟ್ ಇರ್ತದೆ. ಮತ್ತೆ ನಿಮಗೆ 3.5ರಿಂದ 5 ಲಕ್ಷ ಒಂದು ಪೇಷಂಟ್ಗೆ, ನಾನು ಇಬ್ಬರು ಮೂರು ಜನ ಹೋಗಿ ಕೇಳ್ತಿಲ್ಲ, ಒಂದು ಲಂಬರ್ ಸ್ಪಾಂಡಿಲೈಟಿಸ್ಗೆ. ಸೊ ನಿಮಗೆ ನೀವು ಯಾವ ಹಾಸ್ಪಿಟಲಲ್ಲಿ ಯಾವ ಡಾಕ್ಟರ್ ಹತ್ರ ತೋರಿಸ್ತೀರಿ ಅನ್ನೋದ್ರ ಮೇಲೆ ನಿಮಗೆ ರೇಟು ಡಿಸೈಡ್ ಆಗ್ತದೆ. ಯಾವುದೋ ಗೌರ್ಮೆಂಟ್ ಹಾಸ್ಪಿಟಲ್ ತೋರಿಸ್ತೀನಿ ಅಂದರೆ ನಿಮಗೆ 1.5, 1.60ರಿಂದ 2.5 ಲಕ್ಷ, ಅದು ತುಂಬ ನಿಮಗೆ ಇಂಪ್ಲಾಂಟ್ ಎಲ್ಲ ತುಂಬ ಕಡಿಮೆ ರೇಟ್ ಒಂದು ಹಾಕ್ತಾರೆ. ಸೊ ನಮ್ಮ ಮಿಡಲ್ ಪರವಾಗಿಲ್ಲ ಅಂದರೆ ಅದಕ್ಕೆ ಒಂದು ರೈಟ್ ಇದೆ. ನನಗೆ ಒಳ್ಳೆ ಸ್ಟೇನ್ಲೆಸ್ ಸ್ಟೀಲು, ಒಳ್ಳೆ ಸೊ ಇಂಪ್ಲಾಂಟ್ ಹಾಕಬೇಕು ಅಂದರೆ ಅದಕ್ಕೆ 5 ಲಕ್ಷ ತನಕ ಆಗ್ತದೆ. ಸೊ ಮತ್ತೆ ನಿಮ್ಮ ಲೈಫ್ ಮತ್ತೆ 6 ತಿಂಗಳು ನಿಮಗೆ ಬೆಡ್ ರೆಸ್ಟ್ ಹೇಳ್ತಾರೆ, ಮತ್ತೆ ಅದ್ರ ಜೊತೆಗೆ ಫಿಸಿಯೋಥೆರಪಿ ಇರ್ತದೆ. ಇಲ್ಲಿ ನಾನು ನಿಮಗೆ ಸೊ ಯೋಗ ಥೆರಪಿ, ಯೋಗಾಸನಗಳಲ್ಲ, ಪಾಪ ಅವರು ಯೋಗಾಸನ ಅಂತ ಹೇಳಿದ್ರು, ಯೋಗಾಸನ ಅಲ್ಲ, ಯೋಗ ಥೆರಪಿ ಅಂದರೆ ನಿಮಗೆ ಆ ಪ್ರಾಬ್ಲಮ್ ಏನಿದೆ ಅದಕ್ಕೆ yoga therapy, physiotherapy, massage therapy, acupuncture, acupressure, so ಈ ಥರದ್ದೆಲ್ಲ ಇರ್ತದೆ. ಮತ್ತೆ ಆಯಸ್ಕಾಂತ ಥೆರಪಿ, ಸೊ ಈ ಥರದ್ದೆಲ್ಲ ಇರ್ತದೆ. ಬಟ್ ನಿಮಗೆ ಎಷ್ಟು ದಿವಸಕ್ಕೆ ಬೇಕು, ಹೇಗೆ ಬೇಕು ಅದನ್ನು ನೋಡಿಕೊಂಡು, ಮತ್ತೆ ಕೆಲವೊಂದು ಮೆಡಿಸಿನ್ಸ್ಗಳು, ಕಷಾಯಗಳು, ಅದಕ್ಕೆ ಏನು ಬೇಕು ಮೆಡಿಸಿನ್ಸ್ ಅಷ್ಟನ್ನು ನಾನು ನನ್ನ ಟ್ರೀಟ್ಮೆಂಟ್ ಮುಗಿ ತನಕ ಕೊಡ್ತೀನಿ. ನೆಕ್ಸ್ಟ್ ಅದನ್ನು ನೀವು ನಿಮ್ಮ ಮನೆಗಳಿಗೆ ಹೋದ್ಮೇಲೆ ಅದನ್ನು ತಗೋಬಹುದು. ಬಟ್ ನೀವು ಲೈಫ್ ಲಾಂಗ್ ನೀವು ಕೆಳಗಡೆ ಬೇಕಾದರೂ ಕುಂತ್ಕೋಬಹುದು, ಬಗ್ಬಹುದು. ಒಂದು 6 ತಿಂಗಳು ನಾನು ಹೇಳ್ಕೊಟ್ಟಿದ್ದನ್ನು ನೀವು ಕರೆಕ್ಟಾಗಿ ಡಯಟನ್ನು ಫಾಲೋ ಮಾಡ್ಕೊಂಡು ಮೇಂಟೈನ್ ಮಾಡಿದ್ರೆ ನಿಮ್ಮ ಲೈಫ್ ಲಾಂಗ್ ಮತ್ತೆ ನಿಮಗೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗಲಿ ಅಥವಾ ಲಂಬರ್ ಸ್ಪಾಂಡಿಲೈಟಿಸ್ ಆಗಲಿ, ಡಿಸ್ಕ್ ಬಲ್ಜ್ ಆಗಲಿ ಅಥವಾ ಡಿಸ್ಕ್ ಸ್ಲಿಪ್ ಆಗಲಿ ಅಥವಾ ಸಯಾಟಿಕ್ ಆಗಲಿ ರಿಪೀಟ್ ಬರೋದಿಲ್ಲ. ನೀವು ಮನೆಗೆ ಹೋಗಿ ಬಿಟ್ಟರೆ ಅದಕ್ಕೆ ನಾನು ರೆಸ್ಪಾನ್ಸ್ ಅಲ್ಲ. ಒಂದು 6 ಮಂತ್ ಆ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಮಾಡ್ಕೋಬೇಕು, ನರ್ವಸ್ ಎಲ್ಲ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಿ ಆಗಬೇಕು, ಮತ್ತೆ ಸ್ವಲ್ಪ ಬೆಳಗ್ಗೆ ಸಾಯಂಕಾಲ ಬಿಸಿಲಲ್ಲಿ ಕುಂತ್ಕೊಳ್ಳುವಂತಹದನ್ನ ಮಾಡಬೇಕು, ಮತ್ತೆ ಕ್ಯಾಲ್ಸಿಯಂ ಇರುವಂತಹ ಒಂದು ಆಹಾರಗಳೇನಿದೆ ನ್ಯಾಚುರಲ್ ಆಗಿ, ಅದು ಹೊರಗಡೆಯಿಂದ ಸಪ್ಲಿಮೆಂಟರಿ ಏನು ತಗೊಳ್ಳೋದೇ ಬೇಕಿಲ್ಲ, ಅದೆಲ್ಲ ನಾನು ಹೇಳ್ಕೊಡ್ತೀನಿ. ಅದನ್ನು ತಗೊಂಡು ಫುಡ್ ಸ್ಟೈಲನ್ನು ಕರೆಕ್ಟಾಗಿ ಫಾಲೋ ಮಾಡಿಕೊಂಡು, ಸೊ ನಿಮ್ಮ ಲೈಫ್ ಸ್ಟೈಲ್ ನಾನು ಏನು ಹೇಳ್ಕೊಟ್ಟಿರ್ತೀನಿ ಥೆರಪಿಗಳು ಅದನ್ನು ಮತ್ತೆ ಎಕ್ಸಸೈಸಸ್ಗಳನ್ನು ಅದನ್ನು ಒಂದು 6 ಮಂತ್ ನೀವು ಫಾಲೋ ಮಾಡಿದ್ರೆ ನಿಮ್ಮ ಲೈಫ್ ಲಾಂಗ್ ನೀವು ಕೆಳಗಡೆ ಬೇಕಾದ್ರೆ ಗಂಟೆಗಟ್ಟಲೆ ಕೂತ್ಕೋಬೋದು. ಇವರು ಅಷ್ಟೇ 1 ಗಂಟೆ ಬೇಕಾದರೂ ಕೆಳಗಡೆ ಕೂತ್ಕೋತಾರೆ. ಸೊ 100ಗೆ 100% ಸೊ ಅವ್ರ ಪ್ರಾಬ್ಲಮ್ಸ್ ಸಾಲ್ವ್ ಆಗಿದೆ. ಸುಳ್ಳು ಹೇಳ್ತಿದ್ದಾನೆ ಕರೆಕ್ಟ್ ತಾಯಿ?
ಸರಿ ಇದೆ.
ಸೊ ಎಷ್ಟು ದಿವಸ? ಓನ್ಲಿ 22 ಡೇಸ್. ನಾನು ಹೇಳಿರೋದ್ರಿಗೆ ಒಂದು ತಿಂಗಳಲ್ಲಿ ನಿಮ್ಮನ್ನ ಸಂಪೂರ್ಣ ಕ್ಯೂರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಬರೀ 22 ದಿವಸ ಅಲ್ಲ, ಆಗಲೇ ಅವ್ರಿಗೆ 1 ವೀಕ್ ಹೇಗೇನೋ ಸರಿ ಹೋಯ್ತು. 20 ಡೇಸ್ ಅಂತ ಇಟ್ಕೊಳ್ಳೋಣ, 20 ಡೇಸ್. ಬಟ್ ಹೊರಗಡೆಯಿಂದ ಬರುವಂತಹವರು PG ನೀವೇ ಮಾಡ್ಕೋಬೇಕು, ಅಥವಾ ನಿಮ್ಮ ರಿಲೇಟಿವ್ಸ್ ಮನೆ ಅಥವಾ ನಿಮ್ಮ ಯಾರಾದರೂ ಸಂಬಂಧಿಕರು ಅಥವಾ ನಿಮ್ಗೆ ಗೊತ್ತಿರೋರ್ ಮನೆಯಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಬೇಕು. ಉಳ್ಕೊಳ್ಳೋ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಸೊ ಹಾಗಾಗಿ ನಿಮ್ಗೆ ಎಷ್ಟೇ ವರ್ಷಗಳಿಂದ ಇದ್ರು, ಎಲ್ಲಿ ಯಾವುದೇ ಹಾಸ್ಪಿಟ್ಲ್ಗಳಲ್ಲಿ ಎಷ್ಟೇ ಜನ ಡಾಕ್ಟ್ರು ನಿಮ್ಗೆ ಆಪರೇಷನ್ ಮಾಡಲೇಬೇಕು ಅಂತ ಹೇಳಿದ್ರೆ ದಯವಿಟ್ಟು ಆಪರೇಷನ್ ಮಾಡಿಸ್ಕೋಬೇಡಿ. It's very tricky ಮತ್ತು it's very difficult and ಮತ್ತೆ ಸಕ್ಸಸ್ ರೇಟ್ ತುಂಬ ಕಡಿಮೆ. ಮತ್ತೆ ನಿಮ್ಮ ಅದನ್ನು ರಿಮೂವ್ ಮಾಡಬೇಕಾಗ್ತದೆ, ತುಂಬ ಬ್ಲೀಡಿಂಗ್ ಆಗ್ತದೆ ಸರ್ಜರಿ ಮಾಡುವಾಗೆಲ್ಲ. ನಾನು ನಿಮ್ಗೆ ಭಯ ಪಡಿಸ್ತಾ ಇಲ್ಲ, ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ತುಂಬ ಜನ ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿರ್ತೀರಿ ಈ ಥರದವರೆಲ್ಲ. ಸೊ ಹಾಗಾಗಿ ನನ್ನ ಹತ್ರ ಹೊರಗಡೆಯಿಂದ ಒಬ್ಬ ಎಷ್ಟೋ ಜನ ಡಾಕ್ಟರ್ಗಳು, ಕಮಿಷನರ್ಗಳು, ಪೊಲೀಸ್ನವರು, ಅಡ್ವೊಕೇಟ್ಗಳು, ತುಂಬ ಅಂತಂಥವರೆಲ್ಲ ನನ್ನ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ. ಮತ್ತು ನಾರ್ಮಲ್ ಪರ್ಸನ್ಸು ಎಲ್ಲರೂ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ, ಯಾರಿಗೂ ಇಲ್ಲಿ ತನಕ ಪ್ರಾಬ್ಲಮ್ ಇಲ್ಲ. ಬಟ್ ಬಾಡಿ ವೆಯ್ಟನ್ನು ಜಾಸ್ತಿ ಮಾಡ್ಕೊಳಕ್ ಹೋಗ್ಬಾರ್ದು. ನಿಮ್ಮ ಬಾಡಿ ವೆಯ್ಟ್ ಅನ್ನಿದ್ರೆ ನಿಮ್ಮ ಬಾಡಿ ವೆಯ್ಟನ್ನು ರೆಡ್ಯೂಸ್ ಮಾಡೋದಕ್ಕೆ ಅದಕ್ಕೂ ಮೆಡಿಸಿನ್ಸ್ ಕೊಡ್ತಿರ್ತೀನಿ. ಅದ್ರ ಜೊತೆಯಲ್ಲಿ ವಿತಿನ್ 1 ಮಂತಲ್ಲಿ ನಿಮ್ಗೆ ಅದು ಎಂಥ ಪ್ರಾಬ್ಲಮ್ಸ್ ಇದ್ರು, ಅದು ಯಾವುದೇ ಕಾಯಿಲೆಗಳಿಂದ ಇದ್ರು ನನಗೆ ನೀವು ಜಸ್ಟ್ ನನಗೆ MRI ಎಲ್ಲ ಬೇಕಾಗಿಲ್ಲ, ಅದಕ್ಕೆ 8-9 ಸಾವಿರ ಕೊಟ್ಟು MRI scan ಎಲ್ಲ ಏನು ಬೇಕಿಲ್ಲ ನನಗೆ. ಜಸ್ಟ್ ಒಂದು ಎಕ್ಸ್ರೇ ವಿತ್ ರಿಪೋರ್ಟ್ ಅಷ್ಟನ್ನ ಕೊಟ್ಟರೆ ನಿಮ್ಮ ಖಂಡಿತ ನಿಮ್ಮ ಕುತ್ತಿಗೆ ನೋವು, ನಿಮ್ಮ ಸೊಂಟ ನೋವು, ಡಿಸ್ಕ್ ಬಲ್ಜಿಂಗು, ಡಿಸ್ಕ್ ಸ್ಲಿಪ್ ಆಗಿರುವಂತಹದ್ದು, L1 L2 L3 L4 L5 C1 C2 C3 C4 C5 6 6 7 C6 C7 C8 ಈ ಥರದ್ದು, ಅಥವಾ ಶೋಲ್ಡರ್ ಪೇನು ಅಥವಾ ನೀ ಜಾಯಿಂಟ್ ಪೇನ್ಗಳು, ಈ ಥರದ್ದು ಯಾವುದೇ ಪ್ರಾಬ್ಲಮ್ಸ್ ಇದ್ರೂ ನೀವು ನಮ್ಮನ್ನು ಕನ್ಸಲ್ಟ್ ಮಾಡ್ಬೋದು. ಸೊ ನೀವು ಪಬ್ಲಿಕ್ಕಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಸೊ ನಾನು ನಿಮ್ಗೇನಾದರೂ ದುಡ್ಡು ಗಿಟ್ಟು ಕೊಟ್ಟು ಅಥವಾ ಆಮಿಷ ಒಡ್ಡಿ ವಿಡಿಯೋ ಮಾಡಿ ಅಂತ ಕುಂಡ್ರಿಸಿದ್ದೀನ? ಸೊ ಹೇಗೆ ಹೇಳ್ಬಿಡಿ. ಸೊ ನಮ್ಮ ಹತ್ರ ಅವ್ರು ಧೈರ್ಯವಾಗಿ ಟ್ರೀಟ್ಮೆಂಟ್ ತಗೋಬೋದಾ?
ಏನು ಹೆದರ್ಕೊಂಬೇಡಿ, ಟ್ರೀಟ್ಮೆಂಟ್ ತಗೊಳ್ಳಿ. ನಮಗೆಲ್ಲ ವಾಸಿ ಆಗಿದೆ. ನಮ್ಗೆ ಅನುಭವ ಆಗಿರೋದ್ರಿಂದ ನಿಮ್ಗೆ ಹೇಳ್ತಿದ್ದೀನಿ. ನೀವು ಏನಿದ್ರು, ಏನು ಕಾಯಿಲೆ ಇದ್ದರೂ ಬಂದು ತೋರಿಸ್ಕೊಳ್ಳಿ.
ಸೊ ಇವರ ನಾದ್ನಿ ಮತ್ತೆ ಇವರ ನಾದ್ನಿ ಮಗ ಇಬ್ಬರು ನನ್ನ ಹತ್ರ ಒಂದು 2 ಇಯರ್ಸ್ ಅಥವಾ 2.5 ಇಯರ್ಸ್ ಎಗೋ ಇದೇ ಪ್ರಾಬ್ಲಮ್ ಟ್ರೀಟ್ಮೆಂಟ್ ತಗೊಂಡು ಅವರು ಇವ್ರಿಗೆ ಸಜೆಸ್ಟ್ ಮಾಡಿರೋದು, ಹೋಗಿ ಇವ್ರ ಹತ್ರ ನೀವೆಲ್ಲೂ ಹೋಗಬೇಡಿ ಅಂತೇಳಿ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್, ನಿಮ್ಗೆ ಆ ಥರ ಪ್ರಾಬ್ಲಮ್ ಇದ್ರೆ ಕಾಂಟ್ಯಾಕ್ಟ್ ಮಾಡೋದು. ತುಂಬ ಜನ ಬರ್ತೀರಿ, ನೋಡ್ಕೋತೀರಿ, ಹೋಗ್ತೀರಿ. ಸೊ ಕೆಲವರಿಗೆಲ್ಲ ಈ ಥರ ಯಾರೋ ಕಮಿಷನರು, ಇನ್ಸ್ಪೆಕ್ಟರ್ಗಳು ಈ ಥರ ಎಲ್ಲ ಬಂದಾಗ ಏನಪ್ಪ ಇದು ಕೆಳಗಡೆ ಇಲ್ಲಿ ಚಿಕ್ಕ ಜಾಗದಲ್ಲಿ ಮಾಡ್ತಾರೋ ಏನೋ ಅಂತ ಅನ್ಕೊಂಡು ಹೋದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ. ನೀವು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಜಾಸ್ತಿ ಇರುತ್ತೆ ಕೊಡ್ಕೊಳ್ಳಿ, ಪರವಾಗಿಲ್ಲ. ಸೊ ಮಿಡ್ಲ್ ಕ್ಲಾಸ್ ಇರೋರು ಅಥವಾ ಪೂರ್ ಇರೋರು ಅಥವಾ ಪರವಾಗಿಲ್ಲ ನಮಗೆ ಅದು ಹಾಸ್ಪಿಟ್ಲ್ ಕಟ್ಕೊಂಡು ನಮ್ಗೇನಾಗಬೇಕು, ಅವ್ರ ಜಗಮಗ ಲೈಟ್ ಕಟ್ಕೊಂಡು ನಮ್ಗೇನಾಗಬೇಕು, ಅವ್ರ ರಿಸೆಪ್ಷನ್ ಕಟ್ಕೊಂಡು ನಮ್ಗೇನಾಗಬೇಕು, ನನ್ನ ನೋವು, ನನ್ನ ಸಮಸ್ಯೆ, ನನ್ನ ಕಾಯಿಲೆ ಮತ್ತೆ ರಿಪೀಟ್ ಆಗಬಾರ್ದು, ಈ ನರಕದಿಂದ ನಾನು ಹೊರಗಡೆ ಬರಬೇಕು ಅನ್ನೋರು ಕನ್ಸಲ್ಟ್ ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126, 9945123126.